ನಾನು ನಮ್ಮ ಮನೆಯವರು ಒಂದ್ಸರಿ ಜಗಳಾಡಿದ್ವಿ. ಗೌರಿ ಬಂದ್ಬಿಟ್ಟು, ನೀನೇನು ಅಮ್ಮನಿಗೆ ಬೈಯೋದು ನೀನು ಅಂತ ಬಿಟ್ಟು ಚೆನ್ನಾಗಿ ಬೈದ್ಬಿಟ್ಲು ಅವ್ರ ಅಪ್ಪನ. ಆಮೇಲೆ ಆಫೀಸ್ಗೆ ಹೋಗ್ಬಿಟ್ಟು ಶ್ರೀನಿವಾಸ್ ಗೌಡ್ರ ಹತ್ರ, ನೋಡಯ್ಯ ನನ್ನ ಮಗಳು ನನ್ನನ್ನು ಬೈದ್ಬಿಟ್ಲು ಕಣೋ, ನನ್ನನ್ನು ಅಂದ್ಬಿಟ್ಲು ಕಣೋ ಅಂತ ಎಲ್ಲ ಗೋಳಾಡ್ಕೊಂಡು ಅವತ್ತಿಂದ ನನ್ನನ್ನೇನು ಅಂತ ಇರಲಿಲ್ಲ ಅವರು. ನಾನು ನಮ್ಮ ಮನೆಯವರು ನನ್ನನ್ನು ನೋಡಿದ್ದು, ನನ್ನ ನೋಡೋಕ್ಕೆ ಬಂದಾಗ ನೋಡಿದ್ದು ನಾನು ಅವರು. ಆಗ ನನಗೂ ಅವ್ರು ಯಾರು ಅಂತ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ತಂದೆ ಯಾರೋ ಹೀಗಿದ್ದಾರೆ ಹುಡುಗ, ಯಾಕೆ ನಿಮ್ಮ ಮಗಳಿಗೆ ನೋಡಬಾರ್ದು ಅಂತಂದ್ರಂತೆ. ಬಂದು ನೋಡಿದ್ರು. ಫಸ್ಟು ನೋಡಿದ್ದು ನಾನು ಅವ್ರನ್ನ ಅವ್ರನ್ನ ಅವರು ನನ್ನ ನೋಡಿದ್ದೇ ಫಸ್ಟು. ಬೇರೆ ಹೆಣ್ಣು ಅವ್ರು ಯಾವುದೂ ನೋಡಿಲ್ಲ, ನಾನು ಯಾವುದೂ ಬೇರೆ ಗಂಡು ನೋಡಿರಲಿಲ್ಲ. ಮದುವೆ ಫಿಕ್ಸ್ ಆಯಿತು. ನಾನಿನ್ನೂ ಎಸ್ ಎಲ್ ಸಿ ಮುಗಿಸಿ ರಜದಲ್ಲಿ ರಜಾ ಇದ್ದಿದ್ದಾಗ ನೋಡಿದ್ದಿವರು. ಆಮೇಲೆ ಇನ್ನೂ ಅವಳು ಚಿಕ್ಕವಳು, ಇವರು ಆರ್ ಎಸ್ ಓದ್ತಾಯಿದ್ರು ಅವಾಗ ಇನ್ನು ಮೈಸೂರಲ್ಲಿ. ಒಂದು ವರ್ಷ ಬಿಟ್ಟು ಮದುವೆ ಮಾಡೋದು ಅಂತಾಯಿತು ಎಂಗೇಜ್ಮೆಂಟ್ ಆದಮೇಲೆ. ಆಮೇಲೆ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ನಮ್ಮ ಮದುವೆ ಆಯಿತು. ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ಮಾವ ಕಟ್ಟಿದ ಮನೆ ಇತ್ತು, ಅಲ್ಲೇ ಹೋದ್ವಿ. ಅಲ್ಲಿ ಇವ್ರಿಗೆ ಅಲ್ಲೂ ಶಿವಮೊಗ್ಗದಲ್ಲೇ ಕೆಲಸ ಸಿಕ್ತು. ಆವಾಗ ಜವರೇಗೌಡರು ಪ್ರಿನ್ಸಿಪಾಲ್ ಆಗಿದ್ದರು ಸಹ್ಯಾದ್ರಿ ಕಾಲೇಜ್ಗೆ. ನಮ್ಮ ಮನೆಯವರು ಸ್ವಲ್ಪ ಹುರುಪು ಹುಮ್ಮಸ್ಸು, ಆಮೇಲೆ ಫುಲ್ ಸೂಟಲ್ಲಿ ಹೋಗೋದು ಕಾಲೇಜ್ಗೆ. ಎಲ್ಲರೂ ಯೂಶ್ವಲಾಗಿ ಈ ಥರ ಬಂದರೆ ಅವರು ಫುಲ್ ಸೂಟಲ್ಲಿ ಹೋಗಬೇಕು. ಸೂಟಲ್ಲಿ ಸೈಕಲ್ ಹೊಡ್ಕೊಂಡು ಹೋಗೋರು ಕಾಲೇಜ್ಗೆ. ಆಮೇಲೆ ಒಂದು ರೋಸ್ ಬೇರೆ ಇಟ್ಕೊಳೋರು. ಆಮೇಲೆ ಎಲ್ಲರೂ ಇವನು ಯಾರು ಇವನು ವಿಚಿತ್ರ ಇವನು ಈ ಥರ ಬರ್ತಾನೆ ಅಂತ ಒಂಥರ ಗತ್ತು ಅದು, ಯಾರಿಗೂ ಕೇರ್ ಮಾಡ್ತಾಯಿರಲ್ಲ. ಆಮೇಲೆ ಎಲ್ಲ ಒಂಥರ ಹುಡುಗರು ಸ್ಟೂಡೆಂಟ್ಸ್ಗಳ ಜೊತೆಗೂ ತುಂಬ ಫ್ರೆಂಡ್ಲಿ ಆಗಿರೋರು. ಆವಾಗ ಸ್ವಲ್ಪ ಅಲ್ಲಿ ಗೌಡ್ರು ಬ್ರಾಹ್ಮಣರು ಸ್ವಲ್ಪ ಇದಿತ್ತು. ಇವರಿಗೆಲ್ಲ ಗೌಡ್ರು ಹುಡುಗರು ಇವ್ರಿಗೆ ಫಾಲೋವರ್ಸು. ಆ ಥರ ಆಗ್ಬಿಟ್ಟು ಕೊನೆಗೆ ಪಾಠ ಮಾಡ್ತಾಯಿದ್ರು. ಕಾಲೇಜ್ ಒಂದು ಒಂದು ವರ್ಷ ಒಂದೂವರೆ ವರ್ಷ ಇತ್ತು. ಸ್ವಲ್ಪ ಏನೋ ತಕರಾರು ಬಂತು ಕಾಲೇಜಲ್ಲಿ. ಆವಾಗ ಹಾಂ ಆವಾಗ ಜವರೇಗೌಡರು, ನೀವು ಬೇರೆ ಊರಿಗೆ ಹೋಗ್ಬಿಡಿ, ಬೇಡ ಇಲ್ಲಿ ಶಿವಮೊಗ್ಗದಲ್ಲಿರೋದು ಅಂತ ಹೇಳ್ಬಿಟ್ಟು ಆವಾಗ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿದರು. ಆವಾಗ ನಾನು ನನ್ನ ದೊಡ್ಡ ಮಗಳು ಗೌರಿ ಹುಟ್ಟಿದ್ಲು, ನಾನು ನಮ್ಮ ಮನೆಯವರು ಗೌರಿ ಬೆಂಗಳೂರಿಗೆ ಬಂದ್ವಿ. ಇಲ್ಲಿ ನಮ್ಮ ಜಿಮ್ ಬಾಡಿಗೆ ಮನೆ, ನಮ್ಗೆ ಅವಾಗ ಟೂ ಫಾರ್ಟಿ ರುಪೀಸ್ ನಾ ಎಂಟುನೂರ ನಲ್ವತ್ತು ರೂಪಾಯಿ ಸಂಬಳ ಬರ್ತಾಯಿತ್ತು. ಅದರಲ್ಲಿ ನಾವು ಸುಖವಾಗೇ ಇದ್ವಿ.
ನಾನು ಮಾಮೂಲಿ ಹೌಸ್ ವೈಫು. ಅವರು ಸ್ಕೂಟ್ರ್ ತೊಗೊಂಡಿದ್ರು, ಸ್ಕೂಟ್ರಲ್ಲಿ ಕಾಲೇಜ್ಗೆ ಹೋಗೋರು, ಕ ಬರ್ತಾಯಿದ್ರು. ಬೇರೆ ಏನೂ ಇರಲಿಲ್ಲ. ಅವಾಗ ಶಿವಮೊಗ್ಗದಲ್ಲಿದ್ದಾಗ ಸ್ವಲ್ಪ ಸಣ್ಣ ಸಣ್ಣ ಕತೆಗಳು ಬರೆದ್ರು, ಮುಟ್ಟಿಸಿಕೊಂಡವರು ಅದು ಎಲ್ಲನೂ ಅದೊಂದು ಪಬ್ಲಿಷ್ ಮಾಡಿದ್ದು. ಅಷ್ಟೇನು ಜಾಸ್ತಿ ಏನು ಅವರು ಆಗ ಬರಹಗಳು ಇರಲಿಲ್ಲ. ಬೆಂಗಳೂರಿಗೆ ಬಂದಮೇಲೆ ಸ್ವಲ್ಪ ತೆರೆಗಳು ಡ್ರಾಮಾ ಮಾಡಿಸಿದ್ರು. ಆಮೇಲೆ ಎಲ್ಲ ಬರಹಗಾರರು ಅದು ಇದು ಎಲ್ಲ ಒಡನಾಟ ಜಾಸ್ತಿ ಆಯಿತು. ಇಲ್ಲಿ ಸೆಂಟ್ರಲ್ ಕಾಲೇಜಲ್ಲೂ ಸ್ವಲ್ಪ ಯಾವುದೋ ಒಂದು ಹುಡುಗ ಅವ್ರು ಸ್ಕೂಟ್ರ್ ಮೇಲೆ ಕೂತಿದ್ದಾನೆ ಅಂತ ಹೋಗ್ಬಿಟ್ಟು ಅಲ್ಲೋಗ್ಬಿಟ್ಟು, ಯಾಕಯ್ಯ ನನ್ನ ಸ್ಕೂಟ್ರ್ ಮೇಲೆ ಕೂತಿದ್ಯಾ ಅಂತ ಅಲ್ಲೂ ಗಲಾಟೆ ಮಾಡ್ಕೊಂಡ್ರು. ಆ ಥರ ರೆಬೆಲ್ಲು, ಯಾರಿಗೂ ಏನೂ ಮಸ್ಕ ಹೊಡಿತಾ ಇರಲಿಲ್ಲ, ಆ ಥರ ಇದ್ದವ್ರು ಅವರು. ಆಮೇಲೆ ನಮ್ಮ ಇದರದ್ದು ಜೀವನ ಶುರುವಾಗಿದ್ದು ಒಂದಿದ್ರೆ ಜಾಸ್ತಿ ಅಂದರೆ ನಾವು ಗಾಂಧಿ ಬಜಾರಿಗೆ ಬಂದಮೇಲೆ, ಅದಕ್ಕೂ ಮುಂಚೆ ಒಂದೊಂದು ಎರಡು ಮನೆ ಬೇರೆ ಬೇರೆ ಶಿಫ್ಟ್ ಮಾಡಿದ್ವಿ. ಗಾಂಧಿ ಬಜಾರ್ ಮನೆಗೆ ಬಂದಮೇಲೆ ಎಲ್ಲ ಸಾಹಿತಿಗಳು ಜಾಸ್ತಿ ನಮ್ಮ ಮನೆಗೆ ಬರ್ತಾಯಿದ್ರು. ಅನಂತಮೂರ್ತಿಯವರು, ಅಡಿಗರು, ಮರಳು ಸಿದ್ದಪ್ಪ ಅವರು, ಮತ್ತು ಇವರು ನಂಜು ನಂಜುಂಡಸ್ವಾಮಿಯವರು ಎಲ್ಲ ಬರ್ತಾಯಿದ್ರು. ಎಲ್ಲರ ಜೊತೆ ಚೆನ್ನಾಗಿದ್ದರು. ಅಂದರೆ ಅವರೊಬ್ಬರು ಮ ಜಿ ಎಸ್ ಎಸ್ ಅವರೊಬ್ಬರು ಬಂದಾಗ ಮಾತ್ರ ಎದ್ದು ನಿಂತ್ಕೊಂಡು ಅವ್ರಿಗೆ ಜಾಗ ಬಿಟ್ಕೊಡೋರು. ಇನ್ನು ಯಾರು ಬಂದಾಗ್ಲೂ ಎದ್ದು ನಿಂತ್ಕೊತಾ ಇರಲಿಲ್ಲ. ಗೌರವ ತೋರಿಸ್ತಾ ಇದ್ದಿದ್ದು ಬರೀ ಜಿ ಎಸ್ ಎಸ್ ಒಬ್ರಿಗೇನೆ, ಆ ಥರ ಇದ್ದರು. ಆಮೇಲೆ ತುಂಬ ಜನ ಬರೋಕ್ಕೆ ಶುರು ಮಾಡಿದ್ರು, ಮನೆಗೆ ತುಂಬ ಬರೋರು. ನಾನು ಏನಿಲ್ಲ, ಸುಮ್ಮನೆ ಕಾಫಿ ಮಾಡಿಕೊಡೋದು, ಅಡುಗೆ ಮಾಡೋದು, ಅಷ್ಟರಲ್ಲೇ ಇದ್ದೆ. ಆಮೇಲೆ ಒಂದಿನ ಕಾಲೇಜಲ್ಲೇನೋ ನಿಮಗೆ ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಷನ್ ಬೇಕು, ನೀವು ಹೋಗಿ ರಾಜಕೀಯದ ಬಗ್ಗೆ ಮಾತಾಡಿದ್ದೀರಾ, ಗೌರ್ಮೆಂಟ್ ಸರ್ವೆಂಟ್ ಆಗಿರೋದ್ರಿಂದ ನೀವು ರಾಜಕೀಯದ ಬಗ್ಗೆ ಆಗ ಓಪನ್ ಆಗಿ ಮಾತಾಡೋಕ್ಕಿಲ್ಲ, ಮಾತಾಡೋ ಹಾಗಿಲ್ಲ ಅಂತಂದು ಮಾಡಿದ್ರು ಸೆಂಟ್ರಲ್ ಕಾಲೇಜಿಂದ. ಇವರು ಸೀದಾ ರೆಸಿಗ್ನೇಷನ್ ಕೊಟ್ಬಿಟ್ಟು ಮನೆಗೆ ಬಂದ್ಬಿಟ್ರು. ಮೂರು ಮಕ್ಕಳಿದೆ, ಸಂಸಾರ ಹೆಂಗೆ, ಏನೂ ಯೋಚನೆ ಮಾಡಲಿಲ್ಲ. ಸರಿ, ನಾನಾಗ ಯಾರ ಹತ್ರನೋ ಮೂರು ಸಾವಿರ ರೂಪಾಯಿ ಸಾಲ ತಗೊಂಡು ಬಿಸ್ನೆಸ್ ಶುರು ಮಾಡಿದೆ. ಮನೇಲಿ ಮಾ ಸೀರೆಗಳು ತಂದು ಮಾರ್ತಾಯಿದ್ದೆ. ಫ್ರೆಂಡ್ಸು ಅವರು ಇವರು ತೊಗೊಂಡು ಹೋಗ್ತಾಯಿದ್ರು. ಮೂರು ಸಾವಿರ ರೂಪಾಯಿ ಬಡ್ಡಿಗೆ ತೊಗೊಂಬಂದು ಮಾಡಿದೆ. ಚೆನ್ನಾಗಿ ವ್ಯಾಪಾರ ಶುರು ವ್ಯಾಪಾರ ಆಗೋಕ್ಕೆ ಶುರುವಾಯಿತು. ಯಾರಾದರೂ ಕೇಳಿದ್ರೆ, ನನಗೇನಯ್ಯ, ನನ್ನ ಹೆಂಡ್ತಿ ಕಾಫಿ ಕೊಡಿಸ್ತಾಳೆ, ನನ್ನ ಹೆಂಡ್ತಿ ಸಿಗರೇಟ್ ಕೊಡಿಸ್ತಾಳೆ, ನನಗೆ ಯಾಕೆ ಅನ್ನೋರು. ಆಮೇಲೆ ನಮ್ಮನೆ ನಮ್ಮ ತಂದೆ ಎಲ್ ಐ ಸಿಯಲ್ಲಿ ಇದರಲ್ಲಿದ್ದರು. ಅವರು ಸ್ವಲ್ಪ ನಮ್ಮ ಲಿಂಗಾಯತರ ಜಾತಿಯಲ್ಲಿ ನಮ್ಮ ತಂದೆ ಸ್ವಲ್ಪ ಹೆಸರು ಮಾಡಿದರು. ಅಲ್ಲಿ ಕಲ್ಪತರು ಕಾಲೇಜಲ್ಲಿ ಲೆಕ್ಚರರ್ ಪೋಸ್ಟ್ ಕೊಡಿಸ್ತೀನಿ, ಹೋಗ್ತಾರೆ ಕೇಳಿ ನಿನ್ನ ಗಂಡ ಅಂದರು. ಪ್ರಿನ್ಸಿಪಾಲ್ ಕೊಡಿಸ್ತಾರಂತ ನಿಮ್ಮಪ್ಪ, ನಿಮ್ಮಪ್ಪಯ್ಯ, ನಮ್ಮ ಅಪ್ಪಯ್ಯ ಅಂತೀವಿ ನಾವು ಮಲೆನಾಡು ಕಡೆಗೆ, ಇಲ್ಲ ಚಿಕ್ಕಪ್ಪ ಚಿ ಸಣ್ಣಪ್ಪಯ್ಯ, ದೊಡ್ಡಪ್ಪಯ್ಯ, ಅಪ್ಪಯ್ಯ, ಈ ಥರ ನಾವು ಅನ್ನೋದು. ನಾ ನಿಮ್ಮ ಅಪ್ಪ ಹೆಂಗೆ ಕೇಳೋ, ನಿಮ್ಮ ಅಪ್ಪಾಯ ಅಪ್ಪಾಯ ಅನ್ನೋರು, ಅಪ್ಪಯ್ಯ ಅಲ್ಲ ಅಪಾಯ.
ಹಾಂ ಅನ್ನೋರು. ಹ್ಞೂ ಆಮೇಲೆ ನಮ್ಮ ತಂದೆ ಇವನು ಇವನು ಕೇಳಲ್ಲ ಬಿಡು ಮಾತು ಅಂತ ಸುಮ್ಮನಾಗ್ಬಿಟ್ರು. ನನ್ನ ಯಾವಾಗ ನಾನು ಸ್ವಲ್ಪ ಬಿಸ್ನೆಸ್ ಶುರು ಮಾಡಿದ್ನೋ, ನಾನು ಸ್ವಲ್ಪ ದುಡಿಯೋಕ್ಕೆ ಶುರು ಮಾಡಿದಾಗ ಆವಾಗ ಸುಮಾರು ದಿನ ಸುಮ್ಮನೆ ಹಾಗೇ ಇದ್ದರು. ಆಮೇಲೆ ಈ ಪ್ರಜಾವಾಣಿಗೆ ಗುಂಬಮ್ ಅಂತ ಆರ್ಟಿಕಲ್ ಬರೀತಾಯಿದ್ರು. ಅದು ತುಂಬ ಫೇಮಸ್ ಆಗಿತ್ತು, ಗುಂಡೂರಾವು ಬಂಗಾರಪ್ಪ ಬಗ್ಗೆ. ಒಂದು ಸ್ವಲ್ಪ ಒಂದು ವರ್ಷ ಏನೋ ಬರೋದ್ರೇನೋ, ಆಮೇಲೆ ಪ್ರಜಾವಾಣಿಯವರು ಸ್ಟಾಪ್ ಮಾಡಿಬಿಟ್ರು, ಆರ್ಟಿಕಲ್ ಪಬ್ಲಿಷ್ ಮಾಡಲ್ಲ ಅಂತ. ಹೋಗ್ಬಿಟ್ಟು ಜಗಳಾಡ್ಯಾರು, ಏನಕ್ಕೆ ಪಬ್ಲಿಷ್ ಮಾಡಲ್ಲ, ನೀವೇನಕ್ಕೆ ಬರ್ಸ್ಕೊಂಡ್ರಿ ನನ್ನ ಹತ್ರ, ಬರ್ಸ್ ಬರೆಸ್ಕೊಂಡ್ಮೇಲೆ ಪಬ್ಲಿಷ್ ಮಾಡೋದು ಇದಿರಬೇಕು ಅಂತ ಹೇಳ್ಬಿಟ್ಟು. ಅಲ್ಲಿ ಪ್ರಜಾವಾಣಿಯಲ್ಲಿ ಬಂದು ನೋಡಿ ನಾನೇ ಸ್ವಂತ ಪೇಪರ್ ಮಾಡ್ತೀನಿ ಅಂತ ಇವರೇ ಬೇ ದುಡ್ಡು ಎಲ್ಲ ಬೇರೆಯವ್ರ ಕಡೆಯಿಂದ ದುಡ್ಡೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಪೇಪರ್ ಶುರು ಮಾಡಿರು. ಅಲ್ಲಿಂದ ನಮ್ಮ ದಿನಗಳು ಚೆನ್ನಾಗಾಗ್ತಾ ಬಂತು, ನನ್ನ ಅಂಗಡಿನೂ ವ್ಯಾಪಾರನೂ ಚೆನ್ನಾಗಾಗ್ತಾ ಬಂತು. ಆಮೇಲೆ ನನ್ನ ಅಂಗಡಿ ಕಸ್ಟಮರ್ಸು ಸ್ವಲ್ಪ ರಾಜಕೀಯ ಕೊಡೇಸ್ ಕೊಡೇಸ್ ಫ್ಯಾಮಿಲಿಯವ್ರು ಬರೋರು. ಆಮೇಲೆ ಆರಾಧ್ಯ ಅಂತಿದ್ದರು, ಆರ್ ಎಂ ಬಿ ಆರಾಧ್ಯ ಅಂತ, ಅವರು ನಮ್ಮ ಅಂಗಡಿ ಓನರು, ಅವರು ಬರೋರು, ಎಲ್ಲ ಬರೋರು. ಅವ್ರ ಬಗ್ಗೆ ಎಲ್ಲ ಒಂದೊಂದಿಷ್ಟು ಬರೋರು. ಆಮೇಲೆ ಪಟೇ ಜೆ ಎಚ್ ಪಟೇಲು ಕಡೆಯವ್ರು ಯಾರ ಬಗ್ಗೆನೋ ಬರೆದ್ರು. ಅವರೆಲ್ಲ ನನ್ನ ಅಂಗಡಿಗೆ ಬಂದ್ಬಿಟ್ಟು, ಏನು ರೀ ನಿಮ್ಮ ಗಂಡ ಹಿಂಗೆ ಬರೆಯೋದು ಅಂತ ಬಂದರು. ಆ ಕೊಡೇಸ್ನವರು ನನಗೆ ತುಂಬ ಒಳ್ಳೆ ಕಸ್ಟಮರ್ಸು, ಬಟ್ ಅವರು ಲೇಡೀಸ್ ನನ್ನ ಜೊತೆ ತುಂಬ ಚೆನ್ನಾಗಿ ಇದು ಇದು ಫ್ರೆಂಡ್ಸಾಗೇ ಇದ್ದರು. ನಾನು ಹೇಳಿದೆ, ಈಗ ಅಂಗಡಿ ನಾನಿಲ್ಲಿ ಸೀರೆ ಮಾರ್ತೀನಿ, ನಿಮಗೆ Lankesh ಅವ್ರ ಹತ್ರ ಕೇಳಬೇಕಾ, ಬನ್ನಿ ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ. ಅಯ್ಯೋ ನೀವು ಒಳ್ಳೆ ಸರಿಯಾಗಿದ್ದೀರಾ, ನೀವು ಕರ್ಕೊಂಡು ಹೋಗೋದು ಬೇಡ, ನಾವು ಕೇಳೋದು ಬೇಡ ಅಂದರು. ಪಾಪ ಆರ್ ಎಂ ಬಿ ಆರಾಧ್ಯವರು ಅವರು ನಮ್ಮ ಅಂಗಡಿ ಓನರು, ನಾನು ಅವರ ಬಾಡಿಗೆ ಇದ್ದಿದ್ದು. ಆ ಮನುಷ್ಯ ಬಂದ್ಬಿಟ್ಟು ನನ್ನ ಎದುರಿಗೆ ಕೂತ್ಕೊಂಡ್ಬಿಟ್ಟು, ಮೇಡಮ್ ನಿಮ್ಮ ಮನೆಯವರು ಈ ಥರ ಮಾಡ್ಬೋದಾ, ಈ ಥರ ಬರಿಬೋದಾ? ನನಗೆ ಪಾಪ ಅವರು ನನಗಷ್ಟು ರೆಸ್ಪೆಕ್ಟ್ ಕೊಡ್ತಾಯಿದ್ರು. ನಾನು ಯಾವ ಥರ ಕನ್ವಿನ್ಸ್ ಮಾಡಲಿ ಅವ್ರಿಗೆ, ಏನು ಮಾಡಲಿ ಏನು ಮಾಡಲಿ ಅಂತ. ಅಲ್ಲ ನೀವೇನೂ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಬರೆದ್ಬಿಟ್ಟಿದ್ದಾರೆ. ಆದ್ರೂ ಹಾಗೆಲ್ಲ ಆದಮೇಲೂ ಕೂಡ ಅವರು ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯನ ಇಟ್ಕೊಂಡಿದ್ರು. ಇನ್ನೊಂದು ಅಂಗಡಿ ಖಾಲಿ ಆಯಿತು, ಮೇಡಮ್ ನೀವೇ ತೊಗೋಬೇಕು ಅದನ್ನು ಅಂಥೇಳಿ ಅದನ್ನೂ ಕೊಟ್ಟರು. ಇಲ್ಲ ನನ್ನ ಕೈಯಲ್ಲಿ ಬಾಡಿಗೆ ಜಾಸ್ತಿ ಕೊಡೋಕೆ, ನೀವು ಕೊಡೋವಷ್ಟು ಬಾಡಿಗೆನೇ ಕೊಡಿ ಅಂತೇಳ್ಬಿಟ್ಟು ಅಂಗಡಿ ಕೊಟ್ಟರು. ಎರಡು ಅಂಗಡಿ ಮಾಡಿದೆ, ಇನ್ನೂ ಚೆನ್ನಾಗಾಯಿತು ವ್ಯಾಪಾರ. ಆಮೇಲೆ ಇವರು ನಮ್ಮನೆಯವರು ಪೇಪರ್ ಶುರು ಆದಮೇಲೆ ತುಂಬ ಇನ್ಕಮ್ ಬರೋಕ್ಕೆ ಶುರುವಾಯಿತು. ಮತ್ತು ಜನಗಳು ಜಾಸ್ತಿ ಬರೋಕ್ಕೆ ಶುರುವಾದರು. ಇವ್ರಿಗೆ ಮೈಸೂರು ಇವರು ಅವ್ರ ಹೆಸರೇನು? ಹಾಂ, ರಾಮದಾಸ್. ರಾಮದಾಸ್ ತುಂಬ ಫ್ರೆಂಡ್ ಆದರು. ಅವರು ಒಂದು ಸರಿ ಯಾವುದೋ ಊರಿಗೆ ಭಾಷಣ ಮಾಡೋಕ್ಕೆ ಹೋದಾಗ ಇವ್ರಿಗೆ ಹೋಗಿದ್ದು. ಒಂದು ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಅವ್ರು ಹೊರಡೋದು ತಡ ಆಯ್ತಂತೆ. ಇವರು ಕಾರ್ ಸ್ಟಾರ್ಟ್ ಮಾಡ್ಕೊಬಿಟ್ಟು ಬಂದ್ಬಿಟ್ಟಿದ್ದಾರೆ. ಏ Lankesh ಇರೋ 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 ಅಂತ ಪಾಪ ಹಿಂದಿಂದ ಓಡಿ ಬರ್ತಾ ಇದ್ದಾರೆ ಅವರು. ಹಾಂ, ಇವರಿಗೆ ಟೈಮ್ ಕರೆಕ್ಟಾಗಿರಬೇಕು. ಒಂದು ಸರಿ ನಾನೊಂದು ಡ್ರಾಮಾ ಮಾಡಿದರು ತೆರೆಗಳು ಅಂತ, ನಾನೊಂದು ಐದು ನಿಮಿಷ ಲೇಟಾಗಿ ಹೋದೆ, ಮಕ್ಕಳು ಸಂಸಾರ ಕಟ್ಕೊಂಡು ನನ್ನೇ ಒಳಗೆ ಬಿಡಲಿಲ್ಲ, ಕಳಿಸ್ರಿ ಅವಳ ಆಚೆಗೆ ಅಂತ. ಆಮೇಲೆ ಕೊಂಡಜ್ಜಿ ಬಸಪ್ಪ ಅವ್ರ ಮಗ, ಅವ್ರ ಹೆಸರೇನು? ಮೋಹನ್ ಅಲ್ಲ, ಅದಕ್ಕೂ ದೊಡ್ಡವರು ರಾಜಶೇಖರ್. ರಾಜಶೇಖರು ನನ್ನ ಮುಚ್ಚಿಟ್ಕೊಂಡು ಕರ್ಕೊಂಡೋಗಿ ಒಳಗೆ ಕೂರಿಸಿದ್ರು. ಆ ಥರದ ಮನುಷ್ಯ. ಯಾವ ಥರ ಅಂತೀರಾ ಅಂದರೆ, ನಾನು ಅವರು ಏನು ಜಾಸ್ತಿ ಜಗಳ ಆಡ್ತಾನೇ ಇರಲಿಲ್ಲ, ಆರಾಮಾಗೇ ಇದ್ವಿ. ಹೀಗೆ ಅವರು ಆಮೇಲೆ ಅವ್ರ ಫ್ರೆಂಡ್ಸ್ಗಳೆಲ್ಲ ಬಂದುಬಿಟ್ರೆ ಒಂದೊಂದು ಸರಿ ರಾತ್ರಿ ಎಷ್ಟೊತ್ತಾದರೂ ಹೋಗ್ತಾ ಇರಲಿಲ್ಲ. ನಾನು ಮಕ್ಕಳಿಗೆಲ್ಲ ರೆಡಿ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಅಡುಗೆ ಮಾಡಬೇಕು. ಒಂದಿನ ಹೋಗ್ಬಿಟ್ಟು ಬೈದ್ಬಿಟ್ಟೆ ನಾನು. ಯಾರು ಸಿಂಹ, ಇನ್ಯಾರ್ಯಾರು ಇದ್ದರು, ಹ್ಞೂ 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 ಇವರು ಎಲ್ಲ ಹನ್ನೆರಡೂವರೆ ಎರಡು ಗಂಟೆ ಆಗಿದೆ, ಮಾತಾಡ್ತಾ ಇದ್ದಾರೆ ಮಾತಾಡ್ತಾರೆ. ನಾನು ಬೆಳಗ್ಗೆ ಎದ್ದು ಮಕ್ಕಳು ಸ್ಕೂಲಿಗೆ ಕಳಿಸ್ಲಾ, ಅಂಗಡಿಗೆ ಹೋಗ್ಲಾ, ಎಲ್ಲಿಗೆ ಹೋಗಲಿ, ಚೆನ್ನಾಗಿ ಹೋಗ್ಬಿಟ್ಟು ನಿಮ್ಗೆ ಯಾರಿಗೂ ಹೆಂಡತಿ ಮಕ್ಕಳು ಇಲ್ವಾ ಮನೆಯಲ್ಲಿ ಅಂದ್ಬಿಟ್ಟೆ. ಎಲ್ಲ ಎದ್ದು ಓಟ. ಹಾಂ, ಈ ಥರ ಇದ್ದಿದ್ದು. ಹ್ಞೂ ಮರಳು ಸಿದ್ದಾಪುರಂತೂ ನಮ್ಮ ಫ್ಯಾಮಿಲಿ ಥರ ಆಗೋಗ್ಬಿಟ್ಟಿದ್ರು ಆ ಥರ. ಹಾಂ, ಇವರು ಮರಳು ಸಿದ್ದಪ್ಪ ಅವ್ರು ಹೇಳುವಾಗ ಎಷ್ಟೆಷ್ಟೋ ವಿಷಯಗಳು ನೆನಪು ಬರ್ತಾ ಇತ್ತು. ಬಟ್ ಏನು ಆಮೇಲೆ ಒಂದು ಸರಿ ಯಾವುದು ಧರ್ಮಸ್ಥಳದ್ದು ಅದ್ರದ್ದು ಏನೋ ಬರೋದಿಲ್ಲ, ಅದರಲ್ಲಿ ಏನೋ ಆಯಿತು ಅಂದ್ಬಿಟ್ಟು ಪಬ್ಲಿಷ್ ಮಾಡಿದರು, ಪೇಪರ್ ಅಲ್ಲಿ ಬರೆದಿದ್ರು. ಪ ಅಲ್ಲಿ ಕಳಿಸಿದ್ರೆ ಪೇಪರ್ ಎಲ್ಲನೂ ಅವರು ತೊಗೊಂಬಿಟ್ಟು ಅವರೇ ಕೊಂಡ್ಕೊಂಬಿಟ್ಟು ಎಲ್ಲರದೂ ಎಲ್ಲ ಸುಟ್ಟಾಕ್ಬಿಟ್ರು, ಅವ್ರ ಬಗ್ಗೆ ಬರೆದಿದ್ದಾರೆ ಅಂದ್ಬಿಟ್ಟು. ಇವರು ರಾತ್ರಿ ರಾತ್ರಿ ಮತ್ತೆ ಸಾವಿರ ಪೇಪರ್ ಪ್ರಿಂಟ್ ಮಾಡಿ ಮತ್ತೆ ಕಳಿಸಿದ್ರು. ಆ ಥರ ಇತ್ತು. ಒಂದ್ಸರಿ ನಾನು ಟ್ರೈನಲ್ಲಿ ಹೋಗೋವಾಗ, ನಾನು ಟ್ರೈನಲ್ಲಿ ಹೋಗ್ತಾಯಿದ್ದೆ, ಬಸ್ ಬೋಗಿಯಲ್ಲಿ ಸುಮಾರೊಂದು ಇಪ್ಪತ್ತು ಜನ ಇಪ್ಪತ್ತೈದು ಜನ ಇದ್ದಾರೆ. ಅದರಲ್ಲಿ ಹದಿನೈದು ಜನ Lankesh Patrike ಓದ್ತಾ ಇದ್ದಾರೆ. ನನಗೆ ಖುಷಿಯಾಗೋಗ್ಬಿಡ್ತು, ಏನಪ್ಪ ಇಷ್ಟು ಜನ ಓದ್ತಾ ಇದ್ದಾರೆ ಅಂತ. ಅಷ್ಟು ಪಬ್ ಅಷ್ಟು ಫೇಮಸ್ ಆಗಿತ್ತು ಪತ್ರ ಪೇಪರ್. ಆಮೇಲೆ ನನ್ನ ಮಗಳು ಗೌರಿ, ನಾನು ನಮ್ಮ ಮನೆಯವರು ಒಂದ್ಸರಿ ಜಗಳಾಡಿದ್ವಿ. ಗೌರಿ ಬಂದ್ಬಿಟ್ಟು, ನೀನೇನು ಅಮ್ಮನಿಗೆ ಬೈಯೋದು ನೀನು ಅಂತೇಳ್ಬಿಟ್ಟು ಚೆನ್ನಾಗಿ ಬೈದ್ಬಿಟ್ಲು ಅವ್ರ ಅಪ್ಪನ. ಆಮೇಲೆ ಆಫೀಸ್ಗೆ ಹೋಗ್ಬಿಟ್ಟು ಶ್ರೀನಿವಾಸ್ ಗೌಡ್ರ ಹತ್ರ, ನೋಡಯ್ಯ ನನ್ನ ಮಗಳು ನನ್ನನ್ನು ಬೈದ್ಬಿಟ್ಲು ಕಣೋ, ನನ್ನನ್ನು ಅಂದ್ಬಿಟ್ಲು ಕಣೋ ಅಂತ ಎಲ್ಲ ಗೋಳಾಡ್ಕೊಂಡು ಅವತ್ತಿಂದ ನನ್ನನ್ನೇನು ಅಂತ ಇರಲಿಲ್ಲ ಅವರು. ಮತ್ತು ಹೊಸ ಹೊಸ ಬರಗಾರ ಬರಗಾರನ್ನ ಅವರಿಗೆ ನೀನು ಇದ್ರ ಬರೀ, ಈ ಆರ್ಟಿಕಲ್ ಬರೀ, ಇದ್ರ ಬಗ್ಗೆ ಬರೀ, ಅದ್ರ ಬಗ್ಗೆ ಬರೀ ಅಂದ್ಬಿಟ್ಟು ತುಂಬ ಜನನ, ವೈದೇಹಿ, ಸಾರಾ ಅಬು ಅಬೂಬಕರು, ಸುಮಾರು ಜನಕ್ಕೆ ಎನ್ಕರೇಜ್ ಮಾಡ್ತಾಯಿದ್ರು. ಬೇರೆ ಬರಹಗಾರರೆಲ್ಲ ತುಂಬ ಎನ್ಕರೇಜ್ ಮಾಡ್ಯಾರ. ನಾನು ಒಂದು ಸರಿ ಹಿಂಗೆ ಕರೆ ಬರೀತಾ ಇರೋ ಕೂತ್ಕೊಳ್ಳೋ ಮುಂಚೆ ಅದು ಯಾವ್ದು ಪ್ರಜಾವಾಣಿಯಲ್ಲಿ ಏನೋ ಬಂದಿತ್ತು, ನೀವು ಬರೀಬೋದು ಅಂತ ಹೇಳ್ಬಿಟ್ಟು. ಆವಾಗ ನಾನು ಬರೀಲೇನ್ರಿ ಅಂದೆ. ಬರೀ ಟ್ರೈ ಮಾಡು ಅಂದರು. ಬರದೆ ಬರದೆ ಹತ್ತು ಪೇಜ್ ಬರದೆ, ಹದಿನೈದು ಪೇಜ್ ಬರದೆ, ಎಲ್ಲ ಹರಿದು ಹರಿದು ಬಿಸಾಕ್ಬಿಟ್ಟೆ. ಅಷ್ಟು ಕೆಟ್ಟದಾಗಿತ್ತು. ಅಂದರೆ ನನ್ನ ಮಗಳು ನನ್ನ ಕೈಯಲ್ಲಿ ನೀನು ಬರೀಲೇಬೇಕು ಅಂತ ನನ್ನ ಜೀವನದ ಬಗ್ಗೆ ಹುಳಿ ಮಾವಿನ ಮರ ಮತ್ತು ನಾನು, ಅವಳು ನನ್ನ ಕೈಯಲ್ಲಿ ಬರೆಸಿದ್ಲು, ಬರೆದೆ. ಅದು ಸರೋಜಾದೇವಿಯವರು ನನಗೆ ಅದ್ರ ಅದೇ ಅವಾರ್ಡ್ ಬಂತು ಅದರಲ್ಲಿ. ಆ ಥರ ನಮ್ಮ ಮನೆಯವರು ಸ್ವಲ್ಪ ಅವ್ರ ಹೆಲ್ತ್ ಅವರೇ ಹಾಳು ಮಾಡಿಕೊಂಡ್ರು. ಎರಡು ಸಾವಿರದ ಇಸ್ವಿಲಿ ಅವ್ರು ಹೋದರು. ನನ್ನ ಮಗಳು ಡೆಲ್ಲಿಲಿದ್ಲು, ಪೇಪರ್ ಇಡಿಸ್ತೀನಿ ಅಂತ ಬಂದ್ಲು. ನೋಡು ಮರಿ, ಯೋಚನೆ ಮಾಡು. ಅವಳು ಬರೀ ಇಂಗ್ಲೀಷ್ ಜರ್ನಲಿಸ್ಟ್ ಅವಳು. ಅಲ್ಲಿ ಅವರು ಕೆಲಸ ಮಾಡಿದ ಕಡೆ ಅವ್ರು ಹೇಳಿದ್ರು, ಒಂದು ವರ್ಷ ಹೋಗು ನೀನು, ನಿನಗೆ ಸಾಧ್ಯ ಆದರೆ ಅದನ್ನು ಕಂಟಿನ್ಯೂ ಮಾಡು, ಇಲ್ಲಾಂದರೆ ವಾಪಸ್ ಬಾ ಅಂತ ಹೇಳಿದ್ರು. ಸರಿ ಬಂದ್ಬಿಟ್ಟು ಅವಳು ಇನ್ಚಾರ್ಜ್ ತೊಗೊಂಡ್ಲು. ಸ್ವಲ್ಪ ದಿನ ನಡೆಸಿದ್ಲು. ಈಗ ಸುಮ್ಮನೆ ಮೊನ್ನೆ ರೀಸೆಂಟಾಗಿ ನನ್ನ ಫ್ರೆಂಡ್ ಒಬ್ಳಿಗೆ ಹೇಳಿದೆ, ನೋಡಿ ನಮ್ಮ ಮನೆಯವ್ರು ಹೋಗ್ಬಿಟ್ಟು ಇಪ್ಪತ್ನಾಲ್ಕು ವರ್ಷ ಆಗೋಯ್ತು ಅಂತ ಹೇಳಿದೆ. ನಾನು ಅಷ್ಟು ಬೇಜಾರಿಂದ ಹೇಳಿದ್ರೆ ಅವಳು, ಏನಕ್ಕೆ ಬಿಡಿ, Lankesh ಅವ್ರು ಇನ್ನೆಲ್ಲೋ ಒಂದು ಕಡೆ ಹುಟ್ಟಿರ್ತಾರೆ, ಇಪ್ಪತ್ನಾಲ್ಕು ವರ್ಷದ ಹುಡುಗ ಆಗಿರ್ತಾರೆ, ಇನ್ನೊಬ್ರು ಯಾರೋ ಒಬ್ಳು ಇಂದ್ರಮ್ಮನೋ ಚಂದ್ರಮ್ಮನೋ ಸಿಕ್ಕಿರ್ತಾಳೆ ಅಂತ ಹೇಳಿ ನಗಿಸ್ಬಿಟ್ಲು.